ಕೂತ್ಕೊಂಡಿದೀಯಾ? ಒಳಗಡೆ ಕೂತ್ಕೊಂಡ್ರೆ ಈ ಪ್ರಪಂಚ ನಿನಗೆ ಕಾಣಲ್ಲ. ಹೆದರು ಕೂತ್ಕೋಬೇಡ. ಭಯ ಹುಟ್ಟಿಸ್ತಾರ, ಹುಟ್ಟಿಸ್ಲಿ. ನೀನು ತಿರುಗಿ ಅವರಿಗೆ ಭಯ ಹುಟ್ಟಿಸು. ಹೆಂಗು ಗೊತ್ತಾ? ಸಾಧನೆಯ ಮೂಲಕ. ನಿನ್ನ ಸಾಧನೆಯ ಮೂಲಕ ಅವರಲ್ಲಿ ಭಯ ಹುಟ್ಟಿಸ್ಬೇಕು. ಬದಲಿಗೆ ನೀನೇ ಹೆದರ್ಕೊಂಡು ಇಲಿಯಾಗಿ ಕೂತ್ಕೋಬೇಡ. ಯಾರಾದ್ರೂ ನಿನಗೆ ಕೆಡಕನ್ನ ಮಾಡಿದ್ರೆ ಅದು ಅವ್ರ ಕರ್ಮ ಗೆಳೆಯ. ನೀನ್ ಯಾರನ್ನ ಕೇಡ್ ಬಯಸದೇ ಇರುವುದು ನಿನ್ನ ಒಳ್ಳೆತನ, ಅದು ನಿನ್ನ ಧೈರ್ಯತನ. ಗೆಟ್ ಔಟ್ ಅಂದವ್ರ ಮುಂದೆನೆ ಕಟ್ಔಟ್ ಆಗಿ ನಿಲ್ಲೋದೇ ಸಾಧನೆ. ನಿನ್ನ ಗುರಿ ಹೇಗಿರ್ಬೇಕು ಗೊತ್ತಾ? ನಿನ್ನ ಗುರಿಯನ್ನ ಕೇಳಿದ ಜನ ನಿನ್ನನ್ನ ಅರೆ ಹುಚ್ಚ ಅನ್ಬೇಕು. ಅದೇ ನೀನು ನಿನ್ನ ಗುರಿಯನ್ನ ಸಾಧಿಸಿದ ಮೇಲೆ ಅವರೇ ಹುಚ್ಚರಾಗ್ಬೇಕು. ಅಂತಹ ಸಾಧನೆ ನಿನ್ನಿಂದ ಬರಬೇಕು. ಹೆದರ್ಬೇಡ, ಯಾರಿಗೋಸ್ಕರನೂ ಹೆದರ್ಬೇಡ. ಯಾರ್ಯಾರಿಗೂ ಆಗಲ್ಲ. ಚಿನ್ನ ಬಡದಷ್ಟು ಅಪರಂಜಿ ಆಗತ್ತೆ. ಮನುಷ್ಯ ಜೀವನದಲ್ಲಿ ಪೆಟ್ಟು ತಿನ್ನಷ್ಟು ಮಾನಸಿಕವಾಗಿ ಗಟ್ಟಿಯಾಗ್ತಾ ಹೋಗ್ತಾನೆ. 100 ಬಾಗಿಲು ಮುಚ್ಚಿದ್ರು ಭಗವಂತ ಒಂದು ಬೆಳಕನ್ನ ತೋರುವ ಮಾರ್ಗ ಇಟ್ಟೇ ಇಟ್ಟಿರ್ತಾನೆ. ತುಳಿಯುವ ಜನರ ಮುಂದೆ ಎದ್ದು ನೋಡ್ಬೇಕು, ನಗುವ ಜನರ ಮುಂದೆ ಜಯಿಸಿ ನೋಡ್ಬೇಕು, ಮೋಸ ಮಾಡುವವರನ್ನ ಕ್ಷಮಿಸಿ ನೋಡ್ಬೇಕು. ಇರುವುದು ಒಂದೇ ಜೀವನ, ಎಲ್ಲರನ್ನ ಪ್ರೀತಿಸಿ ನೋಡ್ಬೇಕು. ಕನಸು ನನಸಾಗ್ಲಿಲ್ಲ ಅಂತ ಯಾವತ್ತೂ ಪ್ರಯತ್ನ ಪಡೋದನ್ನ ನಿಲ್ಲಿಸಬಾರ್ದು ಗೆಳೆಯ. ಯಾಕಂದ್ರೆ ಕೆಲವೊಮ್ಮೆ ಬಾಡಿದ ಗಿಡಗಳಿಗೆ ನೀರುಣಿಸೋದ್ರಿಂದ ಮತ್ತೆ ಚಿಗುರುಳಿದು ಅವು ಬದುಕ್ತಾವೆ. ಯಾರೋ ಅಪರಿಚಿತರು ಕೊಟ್ಟ ನೋವನ್ನ 2 ದಿನಗಳಲ್ಲಿ ಮರಿಬಹುದು. ಆದ್ರೆ ನಿನ್ನ ಬಗ್ಗೆ ಎಲ್ಲ ತಿಳಿದಿರುವ ನಿನ್ನವರೇ ಕೊಟ್ಟ ನೋವನ್ನ ಜೀವನ ಪೂರ್ತಿ ಮರೆಯಲು ಸಾಧ್ಯವಿಲ್ಲ. ಅದಕ್ಕೆ ಅವರಿಗೆ ನೀನ್ ಕೊಡುವಂತಹ ತಿರುಗೇಟು ಹೇಗಿರ್ಬೇಕು ಅಂದ್ರೆ, ಜೀವನದಲ್ಲಿ ಅವರು ನಿನ್ನನ್ನ ನೆನೆಸ್ಕೊಂಡು ಅವ್ರ ಜೀವನ ಪೂರ್ತಿ ಒದ್ದಾಡ್ತಾ ಇರ್ಬೇಕು. ಅಂತಹ ಏಟು ನೀನವ್ರು ಕೊಡ್ಬೇಕು. ಗೆಳೆಯ, ಯಾರೋ ನಿನ್ನನ್ನ ತಿರಸ್ಕರಿಸಿದ್ರು ಅಂದ ಮಾತ್ರಕ್ಕೆ ನಿನಗೆ ನಿನ್ನ ಮೇಲಿನ ಪ್ರೀತಿ ಕಡಿಮೆ ಆಗ್ಬಾರ್ದು. ನಿನ್ನನ್ನ ನೀನು ಪ್ರೀತಿಸುವುದ್ರಿಂದ ನಿನ್ನ ಆತ್ಮವಿಶ್ವಾಸ ಇನ್ನಷ್ಟು ಗಟ್ಟಿಯಾಗತ್ತೆ. ಹಳಸಿದ ಅನ್ನ ತಿನ್ನುವ ಪ್ರಾಣಿ ಪಕ್ಷಿಗಳಿಗೆ ರೋಗ ಇಲ್ಲ. ಬಿಸಿಯಾಗಿರುವುದನ್ನೇ ತಿನ್ನುವ ಮನುಷ್ಯರಿಗೆ ಮೈತುಂಬ ರೋಗ. ಇದೇ ಭಗವಂತನ ಆಟ. My dear friend, ಭಗವಂತ ಎಲ್ಲವನ್ನ ನೋಡ್ತಾ ಇದ್ದಾನೆ. ನಿನ್ನ ಮೇಲೆ ಅನ್ಯಾಯ ಆಗ್ತಿರೋದನ್ನ ಅವನು ಕಣ್ಣಾರೆ ನೋಡ್ತಾ ಇದ್ದಾನೆ. ನೀನ್ ಯಾರಿಗೋಸ್ಕರನೋ ಯಾರ ಬಗ್ಗೆನೂ ಚಿಂತೆ ಮಾಡಬೇಡ. ನಿನ್ನ ಗುರಿಯ ಕಡೆಗೆ ನೀನ್ ಸಾಗು. ನಿನ್ನ ಪ್ರಾಮಾಣಿಕ ಪ್ರಯತ್ನ ನಿನ್ನನ್ನ ಗೆದ್ದೇ ಗೆಲ್ಸತ್ತೆ. ನಿನ್ನ ನೋವು, ನೀನ್ ಎಷ್ಟು ನೋವು ಅನುಭವಿಸಿದೀಯೋ ಅದಕ್ಕಿಂತಲೂ ದುಪ್ಪಟ್ಟು ನೋವು ಭಗವಂತ ನಿನಗೆ ನೋವು ಕೊಟ್ಟವರಿಗೆ ಕೊಡ್ತಾನೆ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ಭಯವನ್ನ ಗೆಲ್ಲು, ನೀನ್ ಏನಾದ್ರೂ ಸಾಧಿಸ್ತೀಯ. ಆದ್ರೆ ನೀನ್ ಭಯವನ್ನ ಮೆಟ್ಟಿ ನಿಲ್ದೇ ಇದ್ರೆ ಕೂತಲ್ಲೇ ಕೂರ್ಬೇಕಾಗತ್ತೆ. ನಾಳೆ ಇಂಥದ್ದೇ ಕಂಟೆಂಟ್ ತಗೊಂಡು ಮತ್ತೆ ನಿಮ್ ಮುಂದೆ ಹಾಜರಾಗಿರ್ತೀನಿ. ಚಾನಲ್ ಒಂದ್ ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗ್ಲಿ.